ಒಂದ್ ಕಡೆ ಟಾರ್ಗೆಟ್ ರೀಚ್ ಮಾಡಕ್ ಓದಾಡ್ತಾರೆ, ಇನ್ನೊಂದ್ ಕಡೆ ಇವ್ರ ಜೋಬಿಗೆ ಏನ್ ಟಾರ್ಗೆಟ್ ಆಗ್ಬೇಕು ಅದನ್ನ ಕೂಡ ಇವರು ಮಾಡ್ಕೊಳ್ತಾರೆ ಟಾರ್ಗೆಟ್ ನ. ಏನ್ ದಾಂಡಿಗರ್ ತರ ಸೆಂಟ್ರಿಗೆ ಬರ್ತಾರೆ, ಏನಾದ್ರು ಬಿದ್ದು ಏನಾದ್ರು ಆದ್ರೆ ಯಾರು ಕೊಡ್ತಾರೆ ಸರ್? ನಿಮ್ ಮಕ್ಳಿಗೆ ನೀವು ಮಾಡ್ತೀರಾ ಆ ತರ?
ಇವತ್ತು 1000 ರೂಪಾಯಿ ಫೈನ್ ಬರ್ತಿತ್ತು ಅವನಿಗೆ, ಅರ್ಥ ಆಯ್ತಾ? ದುಡ್ಡಿಲ್ಲ, ಅದಕ್ಕೋಸ್ಕರ ಲಿಂಗಪ್ಪನ ಅಡ್ಜಸ್ಟ್ ಮಾಡಿ ಅವನ ದುಡ್ಡು ಇವನಿಗೆ ಹಾಕಿಸ್ತು. 200 ನೀನು ಫೋನ್ ಪೇ ಮಾಡಿಸ್ತೀನಿ ನಿನ್ನ ಕಡೆಯಿಂದ. ಏ ಮಾಡೋ 200 ರೂಪಾಯಿ ಹಾಕೋ. ಇಲ್ಲ ಕೆಲಸ ಕೇಸ್ ಹಾಕಿಲ್ಲ, ನಮಗೆ ಸಂಬಳ ಕೊಡಲ್ಲ. ಪೇಮೆಂಟ್ ಇಲ್ಲ, ಏನ್ ಮಾಡೋಣ ಹೇಳು? ಇಲ್ಲ ಕೆಲಸ ಕೇಸ್ ಹಾಕಿಲ್ಲ, ನಮಗೆ ಸಂಬಳ ಕೊಡಲ್ಲ. ಪೇಮೆಂಟ್ ಇಲ್ಲ, ಏನ್ ಮಾಡೋಣ ಹೇಳು?
ಈ ಪೊಲೀಸಪ್ಪನ ಡೈಲಾಗನ್ನ ಮತ್ತೊಮ್ಮೆ ಕೇಳಿ.
ಇಲ್ಲ ಕೆಲಸ ಕೇಸ್ ಹಾಕಿಲ್ಲ, ನಮಗೆ ಸಂಬಳ ಕೊಡಲ್ಲ. ಪೇಮೆಂಟ್ ಇಲ್ಲ, ಏನ್ ಮಾಡೋಣ ಹೇಳು?
ಟ್ರಾಫಿಕ್ ಪೊಲೀಸರಿಂದ ಮತ್ತೆ ಭರ್ಜರಿ ಕಲೆಕ್ಷನ್. ಲಂಚ ಕಲೆಕ್ಷನ್ಗೆ ಸರ್ಕಾರದಿಂದಲೇ ಆದೇಶ. ಛೇ ಛೇ, ನಮ್ಮ ರಾಜ್ಯ ಸರ್ಕಾರಕ್ಕೆ ಇಂಥ ದುಸ್ಥಿತಿ ಬಂದಿದ್ಯಾ? ಪೊಲೀಸರನ್ನೇ ರೋಡಿಗಿಳಿಸಿ ಜನರನ್ನ ಲೂಟಿ ಮಾಡಿಸಿ ಲಂಚದ ಕಾಸಲ್ಲಿ ಪೊಲೀಸರಿಗೆ ಸಂಬಳ ಕೊಡಬೇಕಾದಷ್ಟು ಪಾಪರಾಗಿದೆಯಾ ನಮ್ಮ ಸರ್ಕಾರ? ಈ ದೃಶ್ಯ ನೋಡಿದಾಗ ಛೀ ಥೂ ಅನ್ನುವಷ್ಟು ಹೇಸಿಗೆ ಹುಟ್ಟುತ್ತೆ. ಮಾನ ಮರ್ಯಾದೆ ಬಿಟ್ಟು ಜನರಿಂದ ಲಂಚ ಪಡೀತಿರುವ ಇವರು ಬೆಂಗಳೂರಿನ ತಲಘಟ್ಟಪುರ ಟ್ರಾಫಿಕ್ ಪೊಲೀಸರು. ಇವರು ರಜತಗಿರಿ ಹೋಟೆಲ್ ಮುಂಭಾಗ ಮುಖ್ಯ ರಸ್ತೆಯನ್ನೇ ವಸೂಲಿ ಅಡ್ಡ ಮಾಡಿಕೊಂಡಿದ್ದಾರೆ. ಈ ಪೊಲೀಸ್ ವಸೂಲಿ ತಂಡದ ಮುಖ್ಯಸ್ಥ ಟ್ರಾಫಿಕ್ PSI Puttamadaiah. ಮುಖ್ಯ ರಸ್ತೆಯಲ್ಲಿ ಗಾಡಿಗಳನ್ನು ಅಟ್ಟಾಡಿಸಿಕೊಂಡು ತಡೆದು ನಿಲ್ಲಿಸೋದು ಪಿಸಿಗಳು. ಟ್ರಾಫಿಕ್ ಪೊಲೀಸರ ಟಾರ್ಚರ್ಗೆ ಕಂಗೆಟ್ಟಿದ್ದ ಜನ. ಹೌದು, ತಲಘಟ್ಟಪುರ ಟ್ರಾಫಿಕ್ ಪೊಲೀಸರ ಲಂಚದ ಹಾವಳಿ ತಡೆಯಲಾಗದೆ ಸ್ಥಳೀಯರು ವಿಜಯ ಟೈಮ್ಸ್ಗೆ ದೂರು ನೀಡಿದರು. ಇವರ ದೂರಿನ ಸತ್ಯಾಸತ್ಯತೆಯನ್ನ ಪರಿಶೀಲಿಸಿ ವಿಜಯ ಟೈಮ್ಸ್ ತಂಡ ರಿಯಾಲಿಟಿ ಚೆಕ್ಗೆ ಫೀಲ್ಡ್ಗೆ ಇಳದೇ ಬಿಡ್ತು. ಸತತ 3 ವಾರಗಳ ಕಾಲ ತಲಘಟ್ಟಪುರ ಟ್ರಾಫಿಕ್ ಪೊಲೀಸರ ಲಂಚಾವತಾರವನ್ನು ರಹಸ್ಯ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಿತು. ತಲಘಟ್ಟಪುರ ಟ್ರಾಫಿಕ್ PSI Puttamadaiah ಮತ್ತು ಗ್ಯಾಂಗ್ ನಮ್ಮ ರಹಸ್ಯ ಕಾರ್ಯಾಚರಣೆ ಬಲಿಗೆ ಕ್ಲೀನ್ ಆಗಿ ಬಿತ್ತು. ಈ ಇಳಿ ವಯಸ್ಸಿನಲ್ಲೂ PSI ಪುಟ್ಟಮಾದಯ್ಯಗೆ ಅದೇನ್ ದುಡ್ಡಿನ ಮೇಲೆ ಮೋಹವೋ ನಾಕಾಣೆ. ಇವರಿಗೆ ಟ್ರಾಫಿಕ್ ಕ್ಲಿಯರ್ ಮಾಡುವಲ್ಲಿ ಆಸಕ್ತಿ ಇಲ್ಲ. ಅಪಘಾತದಲ್ಲಿ ಯಾರು ಸತ್ರು don't care. ಸರ್ಕಾರ ಹೊರಡಿಸಿರುವ ಆದೇಶವನ್ನೇ ಲಂಚದ ಹೇಸಿಗೆ ತಿನ್ನಲು ಅಸ್ತ್ರವಾಗಿರಿಸಿಕೊಂಡಿರುವ ಇವರು ಒಂದಿಂಚು ಅಲುಗಾಡದೆ ಮರದ ನೆರಳಲ್ಲಿ ಕೂತು ರಾಜಾರೋಷವಾಗಿ ವಿದ್ಯಾರ್ಥಿಗಳು, ಕೂಲಿ ಕಾರ್ಮಿಕರು, ಬಡ ವಾಹನ ಚಾಲಕರನ್ನು ನಿತ್ಯ ರೋಧಿಸಿ ಲಂಚ ಪಡೆದು ಜೇಬಿನ ಖಜಾನೆ ತುಂಬಿಸಿಕೊಳ್ತಿದ್ದಾರೆ.
ಎರಡು ಗಾಡಿ ಸೇರಿ ಒಂದೇ ಬಿಲ್.
ಇವತ್ತು 1000 ರೂಪಾಯಿ ಫೈನ್ ಬರ್ತಿತ್ತು ಅವನಿಗೆ, ಅರ್ಥ ಆಯ್ತಾ? ದುಡ್ಡಿಲ್ಲ, ಅದಕ್ಕೋಸ್ಕರ ಇನ್ನೊಬ್ಬನ ಅಡ್ಜಸ್ಟ್ ಮಾಡಿ ಅವನ ದುಡ್ಡು ಇವನಿಗೆ ಹಾಕಿಸ್ತು. ಹಿಂಗೆ ಹಾಕಿ ಒಂದು ಬಿಲ್ ಕೊಟ್ಟಿದ್ದೀವಿ, ಕ್ಲಿಯರ್ ಮಾಡಿ.
300 ರೂಪಾಯಿ ಇದೆಯಾ ನಿನ್ನ ಹತ್ರ?
ಇಲ್ಲ, ಬೇರೆ ಹತ್ರ ಹಾಕ್ಸ್ಕೊಂತ
300 ರೂಪಾಯಿ ಇದ್ರೆ ಅಂತ 200 ಇಸ್ಕೊಂಡು ಒಂದು ಬಿಲ್ ಹಾಕ್ಸ್ಕೊಂಡು ಇಬ್ರು ಹೋಗಿ ನೀವು.
200 ನೀನು ಫೋನ್ ಪೇ ಮಾಡಿಸ್ತೀನಿ ನಿನ್ನ ಕಡೆಯಿಂದ. ಏ ಮಾಡೋ, 200 ರೂಪಾಯಿ ಹಾಕೋ.
ನೀವು 500 ಒಂದು ಚೀಟಿ ಕೊಡಿ ತಗೊಂಡೋಗಿ ನೀನು.
ನಾ ಹತ್ರ ಅಮೌಂಟ್ ಇಲ್ಲ ಸರ್, ಹಾಕ್ಸ್ಕೊಂತ
ಇನ್ನೂ ಅಮೌಂಟ್ ಇಲ್ಲ.
ಇವತ್ತು 1000 ರೂಪಾಯಿ ಫೈನ್ ಬರ್ತಿತ್ತು ಅವನಿಗೆ, ಅರ್ಥ ಆಯ್ತಾ? ದುಡ್ಡಿಲ್ಲ, ಅದಕ್ಕೋಸ್ಕರ ಇನ್ನೊಬ್ಬನ ಅಡ್ಜಸ್ಟ್ ಮಾಡಿ ಅವನ ದುಡ್ಡು ಇವನಿಗೆ ಹಾಕಿಸ್ತು. ಹಿಂಗೆ ಹಾಕಿ ಒಂದು ಬಿಲ್ ಕೊಟ್ಟಿದ್ದೀವಿ, ಕ್ಲಿಯರ್ ಮಾಡಿ.
300 ರೂಪಾಯಿ ಇದೆಯಾ ನಿನ್ನ ಹತ್ರ?
ಇಲ್ಲ, ಬೇರೆ ಹತ್ರ ಹಾಕ್ಸ್ಕೊಂತ
300 ರೂಪಾಯಿ ಇದ್ರೆ ಅಂತ 200 ಇಸ್ಕೊಂಡು ಒಂದು ಬಿಲ್ ಹಾಕ್ಸ್ಕೊಂಡು ಇಬ್ರು ಹೋಗಿ ನೀವು.
200 ನೀನು ಫೋನ್ ಪೇ ಮಾಡಿಸ್ತೀನಿ ನಿನ್ನ ಕಡೆಯಿಂದ. ಏ ಮಾಡೋ, 200 ರೂಪಾಯಿ ಹಾಕೋ.
ನೀವು 500 ಒಂದು ಚೀಟಿ ಕೊಡಿ ತಗೊಂಡೋಗಿ ನೀನು.
ನಾ ಹತ್ರ ಅಮೌಂಟ್ ಇಲ್ಲ ಸರ್, ಹಾಕ್ಸ್ಕೊಂತ
ಇನ್ನೂ ಅಮೌಂಟ್ ಇಲ್ಲ.
ನೀವೇ ಮಾಡಿರೋದು, ನೀವೇ ಮಾಡಿರೋದು. ಆ ಬಿಲ್ಲುನು ನನ್ನ ಹತ್ರ ಇದೆ. ಬಿಲ್ ಕೊಟ್ಟಿದ್ದೀರಾ. ಇಬ್ರು ಬರ್ತಾರ, ಇಬ್ರು ಬರ್ತಾರ, ಇಬ್ರಿಗೆ ಅವ್ರ ಹತ್ರ ದುಡ್ಡಿರಲ್ಲ ಪಾಪ, ಇಬ್ರಿಗೆ ಸೇರಿ ಒಂದು ಬಿಲ್ ಹಾಕ್ತೀರಾ. ಆ ಕಡೆ ಸರ್ಕಾರಕ್ಕೂ ಮೋಸ, ನೀವು ನಿಯತ್ತಾಗಿ ಡ್ಯೂಟಿನೂ ಮಾಡ್ತಾ ಇಲ್ಲ. ಇನ್ನೊಂದು DL number, ಅವ್ರಿಗೆ DL ಇರಲ್ಲ. ಆ DL number ಯಾರ್ದೋ ಹಾಕ್ತೀರಾ, ಯಾರ್ದೋ ಗಾಡಿ ನಂಬರ್ ಹಾಕ್ತೀರಾ. ಸರ್ ಟಾರ್ಗೆಟ್ ಮುಗಿಸಿ ಸರ್, ನಿಯತ್ತಾಗಿ ಮುಗಿಸಿ. ಯಾರು ಬೇಡ ಅಂತ ಹೇಳಿರೋದು? ಕ್ಯಾಮರಾ ಇಲ್ಲ.
ವಾಹ್, ಎಂಥ ಇಂಟ್ರೆಸ್ಟಿಂಗ್ ಐಡಿಯಾ ನೋಡಿ ಇವರದು. ನಿಯಮ ಉಲ್ಲಂಘಿಸಿದ ಎರಡು ವಾಹನದ ಸವಾರರನ್ನು ಒಟ್ಟು ಮಾಡಿ ಇಬ್ಬರಿಂದಲೂ ತಲಾ 300 ರೂಪಾಯಿ 300 ರೂಪಾಯಿ ತೆಗೆದುಕೊಂಡು 500 ರೂಪಾಯಿಯ ಚೀಟಿ ಕೊಟ್ಟು ಉಳಿದ 100 ರೂಪಾಯಿಯನ್ನ ಸ್ವಾಹ ಮಾಡೋದು. ಸರ್ಕಾರ ಕೊಟ್ಟ ಟಾರ್ಗೆಟು ರೀಚ್ ಆಗಬೇಕು, ಇನ್ನೊಂದು ಕಡೆ ಇವರ ಜೇಬೂ ಲಂಚದಿಂದ ಭರ್ತಿ ಆಗಬೇಕು. ಕಾಲೇಜು ವಿದ್ಯಾರ್ಥಿಗಳು ಸಿಕ್ಕರೆ ಹಬ್ಬದೂಟ. ಇನ್ನು ಪಕ್ಕದಲ್ಲೇ ಇರುವ ಕಾಲೇಜು ಹುಡುಗರು ನಿಯಮ ಉಲ್ಲಂಘಿಸ್ತಿದ್ದಾರೆ. ಅವರನ್ನು ಕರೆದು ಬುದ್ಧಿ ಹೇಳಿ ಶಿಸ್ತಾಗಿ ಫೈನ್ ಹಾಕಿದ್ರೆ ಮುಂದೆ ಅವರು ತಪ್ಪು ಮಾಡಲ್ಲ. ಆದ್ರೆ ಈ ಟ್ರಾಫಿಕ್ ಪೊಲೀಸರು ಹಾಗೆ ಮಾಡಲ್ಲ. ಬದಲಾಗಿ ಚಲಿಸ್ತಿರುವ ವಾಹನವನ್ನು ಕಳ್ಳರಂತೆ ಬೆನ್ನಟ್ಟೋದು, ಬಾಯಿಗೆ ಬಂದಂತೆ ಬೈಯೋದು, ಏಕಾಏಕಿ ಗಾಡಿ ಕೀ ಕಸಿಯೋದು, ಕೊನೆಗೆ 200-300 ಲಂಚ ಪಡೆದು ಬಿಟ್ಬಿಡೋದು. ಈ ಪುರುಷಾರ್ಥಕ್ಕೆ ಟ್ರಾಫಿಕ್ ಪೊಲೀಸರು ಬೇಕಾ?
ತಲೆ ತಿನ್ಬೇಡ, ಸುಮ್ಮನೆ ಸೈಡಿಗೆ ಬಾಪ ನೀನು.
ಭ್ರಷ್ಟರ ಮಧ್ಯೆ ಇದ್ದಾರೆ ನಿಷ್ಠರು. ಇನ್ನು ಈ ರಹಸ್ಯ ಕಾರ್ಯಾಚರಣೆ ವೇಳೆ ಒಂದು ಸತ್ಯ ತಿಳ್ಕೊಂಡೆವು. ಅದೇನಂದ್ರೆ ಈ ಭ್ರಷ್ಟರ ಮಧ್ಯೆಯೂ ಕೆಲ ನಿಷ್ಠಾವಂತ ಪೊಲೀಸರು ಇದ್ದಾರೆ. ನಮ್ಮ ರಿಯಾಲಿಟಿ ಚೆಕ್ನಲ್ಲಿ ASI Vijay Kumar ಅವರು ತಮ್ಮ ಪ್ರಾಮಾಣಿಕತೆ ಮೆರೆದ್ರು. ಲಂಚದ ಹಣವನ್ನ ತಿರಸ್ಕರಿಸಿ ಟ್ರಾಫಿಕ್ ನಿಯಮ ಉಲ್ಲಂಘಿಸಿದವರಿಗೆ ತಿಳಿ ಹೇಳಿ ನಿಯಮಾನುಸಾರ ನಿಗದಿತ ಮೊತ್ತವನ್ನು ಸ್ವೀಕರಿಸಿ ಚೀಟಿ ಕೊಡ್ತಿದ್ರು.
ಕೀ ಕೊಡಪ್ಪ, ಕೀ ಕೊಡು ಸ್ನೇಹಿತ, ಒಳ್ಳೇದಕ್ಕೆ ಬೆಲೆ ಇದೆ. ನಾನು ಗಂಟ್ಲಾರ್ಕೊಂಡು ಮಾತಾಡೋ ಹಣೆ ಬರೆಯೋನಿದೆ, ನೀನ್ ತಪ್ಪದೆ ಹೇಳಪ್ಪ. ಓ ಕೀ ಬಿಡ್ರಿ, ಮಾತು ಬೇಡಪ್ಪ, ಕೇಳ್ರಿ, ಒಳ್ಳೇದನ್ ಕೇಳು. ಸಾರಿ ತಗೊಂಡು ಏನ್ ಮಾಡೋದಿದೆ? ನನ್ನ ನಂಬರ್ ಬೇಡ, ಸರ್ಕಾರಕ್ಕೆ ಹೋಗಿ ಕ್ಯಾಶ್ ತಂದು ಕೊಡು. ಏ ಕೀ ತಗೊಳಪ್ಪ, ಒಳ್ಳೆ ಸರ್ಕಾರ.
ASI Vijay Kumar ಅವರೇ, ನಿಮ್ಗೊಂದು ನಮ್ಮ ಸೆಲ್ಯೂಟ್. ಟ್ರಾಫಿಕ್ ನಿಯಮವನ್ನು ಎಲ್ಲರೂ ಪಾಲಿಸಲೇಬೇಕು, ಅದನ್ನು ಉಲ್ಲಂಘಿಸಿದ್ರೆ ದಂಡ ಕಟ್ಟಲೇಬೇಕು. ಆದ್ರೆ ಸರ್ಕಾರದ ಆದೇಶವನ್ನು ಬ್ರಹ್ಮಾಸ್ತ್ರ ಮಾಡಿಕೊಂಡು ಜನರನ್ನು ಲೂಟಿ ಹೊಡೆಯುವ ಇಂಥ ಭ್ರಷ್ಟ ಅಧಿಕಾರಿಗಳ ನಡೆಯನ್ನು ವಿಜಯ ಟೈಮ್ಸ್ ಖಂಡಿಸುತ್ತೆ ಹಾಗೂ ಇಂಥ ಭ್ರಷ್ಟರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಗೃಹ ಸಚಿವರನ್ನ ಆಗ್ರಹಿಸುತ್ತೆ.
ಒಂದು
ನಿಮ್ಮ ನೆಚ್ಚಿನ ವಿಜಯ ಟೈಮ್ಸ್ ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ ವಿಜಯ ಟೈಮ್ಸ್ ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.
ವಿಜಯ ಟೈಮ್ಸ್ ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ ಫಾಲೋ ಮಾಡಿ.
ವಿಜಯ ಟೈಮ್ಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.